ಶರಣಾರ್ಥಿಗಳು, ಈ ದಿನ ನಾನು ಮೈಸೂರು ತಾಲೂಕು ಸಾಹುಕಾರ ಉಂಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಒಂದು ದಿನದ ನಿಯೋಜನೆ ಮೇರೆಗೆ ತೆರಳಿದ್ದೆ. ಅಲ್ಲಿನ ಶಾಲಾ ಪರಿಸರ ಆಕರ್ಷಕವಾದ ವಾತಾವರಣವನ್ನು ಹೊಂದಿದ್ದು, ಅಲ್ಲಿನ ವಿದ್ಯಾರ್ಥಿಗಳು ಕೂಡ ಲವಲವಿಕೆಯಿಂದ ಇದ್ದದ್ದು ಕಂಡುಬಂತು. ಸಾಮೂಹಿಕ ಪ್ರಾರ್ಥನಾ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳನ್ನು ಕಂಡು ಅವರಿಗೆ ಕೆಲವು ವಚನಗಳನ್ನು ಹೇಳಿಕೊಟ್ಟು ಅವರನ್ನು ಈ ವಚನ ಸಾಹಿತ್ಯದ ಬಗ್ಗೆ ಆಕರ್ಷಿತರಾಗುವಂತೆ ಮಾಡಿದೆ. ಅವರಿಗೆ ಕೆಲವು ವಚನಗಳನ್ನು ಹೇಳಿಕೊಟ್ಟಿರುವೆ. ತಾವು ಆಲಿಸಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿ. ಶರಣಾರ್ಥಿಗಳು. ಧರಣಿಯ ಮೇಲೊಂದು
ಧರಣಿಯ ಮೇಲೊಂದು ಹಿರಿದಪ್ಪ
ಹಿರಿದಪ್ಪ ಅಂಗಡಿಯ ನಿಕ್ಕಿ
ಅಂಗಡಿಯ ನಿಕ್ಕಿ ಹರದು ಕುಳ್ಳಿರ್ದ ನಮ್ಮ ಮಹಾದೇವ ಶೆಟ್ಟಿ ಒಮ್ಮನವಾದಡೆ ಒಡನೆ ನುಡಿವನು, ಹಿಮ್ಮನವಾದಡೆ ನುಡಿಯನು.
ಹರದು ಕುಳ್ಳಿರ್ದ ನಮ್ಮ ಮಹಾದೇವ ಸೆಟ್ಟಿ ಒಮ್ಮನವಾದಡೆ ಒಡನೆ ನುಡಿವನು, ಹಿಮ್ಮನವಾದಡೆ ನುಡಿಯನು. ಕಾಣಿಯ ಸೋಲ
ಕಾಣಿಯ ಸೋಲ
ಅರ್ಧ ಗಾಣಿಯ ಗೆಲ್ಲ
ಅರ್ಧ ಗಾಣಿಯನೆಲ್ಲ ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ.
ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ. ನರೆ ಕೆನ್ನೆಗೆ
ನರೆ ಕೆನ್ನೆಗೆ
ತೆರಗಲ್ಲಕ್ಕೆ
ತೆರಗಲ್ಲಕ್ಕೆ
ಶರೀರ ಗೂಡು ಹೋಗದ ಮುನ್ನ
ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನುಬಾಗಿ ಅನ್ಯರಿಗೆ
ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ
ಹಂಗಾಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಮುಪ್ಪಿಂದಪ್ಪ
ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಮುಪ್ಪಿಂದೊಪ್ಪ ಒಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ.
ಹೊಳೆಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ.
ನೀನೊಲಿದಡೆ
ನೀನೊಲಿದಡೆ ಕೊರಡು
ಕೊರಡು ಕೊನರುವುದಯ್ಯ.
ಕೊಣರುವುದಯ್ಯ.
ನೀನೊಲಿದಡೆ ಬರಡು ಹಯನಹುದಯ್ಯ.
ನೀನೊಲಿದಡೆ ಬರಡು ಹಯನಹುದಯ್ಯ.
ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ.
ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ.
ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ.
ನೀನೊಲಿದಡೆ ಸಕಲ ಪರಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲಯ್ಯ. ಕೂಡಲ
ಹಾಲಲ್ಲದ್ದು ನೀರಲ್ಲದ್ದು.
ನೀರಲ್ಲದ್ದು.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ.
ಕೊಲಬೇಡ. ಹುಸಿಯ ನುಡಿಯಲು ಬೇಡ.
ಮುನಿಯಬೇಡ.
ಮುನಿಯಬೇಡ.
ಅನ್ಯರಿಗೆ ಅಸಹ್ಯ ಪಡಬೇಡ.
ಅನ್ಯರಿಗೆ ಅಸಹ್ಯ ಪಡಬೇಡ.
ತನ್ನ ಬಣ್ಣಿಸಬೇಡ.
ತನ್ನ ಬಣ್ಣಿಸಬೇಡ.
ಇದಿರ ಹಳಿಯಲು ಬೇಡ.
ಇದಿರ ಅಳಿಯಲು ಬೇಡ.
ಇದೇ ಅಂತರಂಗ ಶುದ್ಧಿ.
ಇದೇ ಅಂತರಂಗ ಶುದ್ಧಿ.
ಇದೇ ಬಹಿರಂಗ ಶುದ್ಧಿ.
ಇದೇ ಬಹಿರಂಗ ಶುದ್ಧಿ.
ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.